Hello everyone, welcome to Anushruthi Art Zone. ನೀವುಗಳು ಜೀನ್ಸ್ ಪ್ಯಾಂಟನ್ನು ಉಪಯೋಗಿಸ್ತಾ ಇರ್ತೀರಿ ಅಲ್ವಾ? ಅವುಗಳಲ್ಲಿ ಕೆಲವೊಂದು ಈ ರೀತಿ ಉದ್ದ ಜಾಸ್ತಿ ಆಗಿರುತ್ತೋ ಅಥವಾ ಫಿಟ್ಟಿಂಗ್ ಕರೆಕ್ಟಾಗಿ ಇಲ್ಲದೆ ಇರೋದು ಹೀಗೆ ಕೂಡ ಆಗಿಬಿಡತ್ತೆ ಅಲ್ವಾ? ತಂದು ಬಿಟ್ಟಿರ್ತೀವಿ, ಅಂಗಡಿನಲ್ಲಿ ವಾಪಸ್ ಕೂಡ ತಗೊಳ್ಳೋದಿಲ್ಲ ಕೆಲವೊಂದು ಸಲ. ಅಥವಾ ಮನೆಯಲ್ಲಿರೋ ದೊಡ್ಡ ಅಕ್ಕಂದೋ ಅಣ್ಣಂದೋ ಪ್ಯಾಂಟ್ ನಾವು ಉಪಯೋಗಿಸ್ತಾ ಇರ್ತೀವಿ, ಆಗ ಉದ್ದ ಜಾಸ್ತಿ ಆಯಿತು ಅಂತ ಹೀಗೆ ಮಡಚಿ ಕೂಡ ಬಳಸಿರ್ತೀವಿ ಅಲ್ವಾ? ಆದರೆ ಹೀಗೆ ಮಾಡೋದ್ಕಿಂತ ನೀವು ಆ ಪ್ಯಾಂಟಿಗೆ ಒಂದು ಹೊಸ ಲುಕ್ಕನ್ನು ಕೊಡಬಹುದು. ಅದೇ ರೀತಿ ಈ ಪ್ಯಾಂಟ್ ಕೂಡ ಕರೆಕ್ಟಾಗಿರೋ ಸೈಜ್ಗಿಂತ ಉದ್ದ ಇದೆ. ಇದರ ಕೆಳಗಡೆ ಫೋಲ್ಡ್ ಮಾಡಿ ಆಲ್ಟ್ರೇಷನ್ ಕೂಡ ಮಾಡಿಸಿದ್ದಾಯಿತು. ಆದರೆ ಇದೆಲ್ಲ ಈಗ ಹಳೆ ಫ್ಯಾಷನ್ ಆಗೋಯ್ತಲ್ವಾ? ಲೇಟೆಸ್ಟಾಗಿ ಟ್ರೆಂಡಿಂಗಲ್ಲಿರುವಂತಹ ಫ್ಯಾಷನ್ಗೆ ತಕ್ಕ ಹಾಗೆ ಈ ಪ್ಯಾಂಟನ್ನು ರೆಡಿ ಮಾಡೋಣ. ಈಗ ನೋಡಿ, ಕರೆಕ್ಟ್ ಅಳತೆ ಫಿಟ್ಟಿಂಗ್ ಆಗಿರುವಂತಹ ಪ್ಯಾಂಟನ್ನು ಇದರ ಮೇಲೆ ಹಾಕಿಬಿಟ್ಟು ನಾವು ಮೆಷರ್ ಮಾಡ್ಕೋಬೇಕಾಗತ್ತೆ. ನೋಡಿ, ಕರೆಕ್ಟಾಗಿ ಅದನ್ನು ಜೋಡಿಸಿಟ್ಕೊಳ್ಳಿ. ಇದರಿಂದ ಎಷ್ಟು ಉದ್ದ ಆಗಿದೆ, ಏನು ನಾವು ಫಿಟ್ಟಿಂಗ್ ಮಾಡ್ಕೋಬೇಕು ಅಂತ ಇಲ್ಲಿ ಗೊತ್ತಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಲೈಟ್ ಬ್ಲೂ ಕಲರ್ ಪ್ಯಾಂಟು ಉದ್ದ ಇದೆ, ಅದಕ್ಕಿಲ್ಲಿ ನಾನು ಮಾರ್ಕ್ ಮಾಡ್ತಾ ಇದ್ದೀನಿ. ಈ ತರಹ ಅಳತೆ ಮಾಡೋದು ನಿಮಗೆ ಅಷ್ಟು ಪರ್ಫೆಕ್ಟ್ ಅನ್ನಿಸ್ಲಿಲ್ಲ ಅಂದರೆ ನೀವು ಮೆಜರಿಂಗ್ ಟೇಪ್ ಅಥವಾ ಸ್ಕೇಲನ್ನು ಬಳಸಿ ಕೂಡ ಅಳತೆ ಮಾಡ್ಕೋಬಹುದು. ನೋಡಿ, ಅದನ್ನು ಇಲ್ಲಿ ತೋರಿಸ್ತೀನಿ. ಮೊದಲಿಗೆ ಕರೆಕ್ಟಾಗಿರುವಂತಹ ಪ್ಯಾಂಟನ್ನು ಅಳತೆ ಮಾಡ್ಕೋಬೇಕು. ಈ ಸ್ಕೇಲ್ನಿಂದ ನಾನಿಲ್ಲಿ ಅಳತೆ ಮಾಡ್ತಾ ಇದ್ದೀನಿ. ಇದು ಎರಡು ಸ್ಕೇಲ್ ಅಂದರೆ ಇಪ್ಪತ್ನಾಲ್ಕು ಇಂಚ್ ಆಯಿತು ಇಲ್ಲಿಗೆ. ಅದರ ಮೇಲೆ ಮತ್ತೆ ಒಂಬತ್ತು ಇಂಚಿದೆ. ಅಲ್ಲಿಗೆ ಟೋಟಲ್ ಮೂವತ್ತ್ಮೂರು ಇಂಚ್ ಆಯ್ತಲ್ವಾ? ಈಗ ಈ ಪ್ಯಾಂಟನ್ನು ತೆಗೆದುಬಿಟ್ಟು ನಾವು ಯಾವ ಪ್ಯಾಂಟನ್ನು ಆಲ್ಟರೇಷನ್ ಮಾಡಬೇಕಾಗಿದೆ ಅಲ್ವಾ, ಅದರ ಮೇಲೆ ನೀವು ಸ್ಕೇಲ್ನಿಂದ ಅಳತೆ ಮಾಡ್ಕೋಬೇಕು. ಮೂವತ್ತ್ಮೂರು ಇಂಚಿಗೆ ನೀವು ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಷ್ಟು ಉದ್ದ ಈಗ ಸಾಕು ನನಗೆ. ಹಾಗಾಗಿ ನಾನಿಲ್ಲಿ ಒಂದು ಪೆನ್ಸಿಲ್ನಿಂದ ಮಾರ್ಕ್ ಮಾಡ್ತಾ ಇದ್ದೀನಿ. ಎಷ್ಟು ಉದ್ದ ಬೇಕು ಅಂತ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ನೋಡಿ ಈ ರೀತಿಯಾಗಿ ಪೂರ್ತಿ ಪ್ಯಾಂಟ್ನಲ್ಲಿ ನೀವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂದರೆ ಕಟ್ ಮಾಡೋವಾಗ ಕನ್ಫ್ಯೂಸ್ ಆಗಬಾರ್ದು.
ಎಷ್ಟು ಕಟ್ ಮಾಡಬೇಕು ಅನ್ನೋದನ್ನು ನೀವು ಕರೆಕ್ಟಾಗಿ ಅಳತೆ ಇಟ್ಕೊಂಡ್ರೆ ಒಳ್ಳೆಯದು. ಅದೇ ರೀತಿ ಇನ್ನೊಂದು ಭಾಗದಲ್ಲಿ ಅಂದರೆ ಪ್ಯಾಂಟ್ನ ತಿರುಗಿಸ್ಬಿಟ್ಟು ಮಾರ್ಕ್ ಮಾಡಿ ನೋಡಿ, ಇದು ಆಲ್ಮೋಸ್ಟ್ ಎರಡು ಇಂಚಿದೆ. ಎರಡು ಇಂಚಿನಷ್ಟು ನಾನಿಲ್ಲಿ ಪೂರ್ತಿ ಉದ್ದಕ್ಕೂ ಮಾರ್ಕ್ ಮಾಡ್ತಾ ಇದ್ದೀನಿ. ಇಷ್ಟಾದಮೇಲೆ ನೀವೊಂದು ಕತ್ರಿ ತೊಗೊಂಡ್ಬಿಟ್ಟು ನೋಡಿ, ಇಲ್ಲಿ ಎರಡು ಇಂಚಿನಷ್ಟು ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಆ ಮಾರ್ಕ್ ಮೇಲೇ ಕರೆಕ್ಟಾಗಿ ಕಟ್ ಮಾಡಬೇಕು. ಎರಡು ಪದರು ಅಟ್ ಎ ಟೈಮ್ ಸರಿಯಾಗಿ ಕಟ್ ಆಗ್ತಿಲ್ಲ ಅನಿಸಿದರೆ ನೀವು ಒಂದೊಂದನ್ನೇ ಮಾಡ್ತಾ ಹೋಗಬಹುದು. ಹಾಗಾಗಿನೇ ಈ ಪ್ಯಾಂಟ್ ಸುತ್ತಕ್ಕೂ ಅಳತೆ ಮಾಡಿ ಮಾರ್ಕ್ ಮಾಡ್ಕೊಂಡಾಗಿದೆ. ನೋಡಿ, ಈಗ ಪೂರ್ತಿ ಕಟ್ಟಾಯ್ತು ಅಲ್ವಾ, ಇದು ಒಂದು ಭಾಗ ಆಯಿತು. ಇದೇ ಅಳತೆಗೆ ನೀವು ಕರೆಕ್ಟಾಗಿ ಇನ್ನೊಂದು ಭಾಗ ಅಂದರೆ ಇನ್ನೊಂದು ಕಾಲಿನ ಭಾಗವನ್ನು ಇಲ್ಲಿ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಎಷ್ಟು ಉದ್ದ ನಾವು ಕಟ್ ಮಾಡಿದ್ದೀವಿ ಅಂತ. ಇದನ್ನೇ ಅಳತೆಯಾಗಿಟ್ಕೊಂಡು ಇನ್ನೊಂದನ್ನು ಕಟ್ ಮಾಡಿಬಿಡಬಹುದು. ಅಥವಾ ನಿಮಗದು ಅಷ್ಟು ಕಂಫರ್ಟ್ ಅನ್ನಿಸ್ಲಿಲ್ಲ ಅಂದರೆ ಮತ್ತೆ ಸ್ಕೇಲ್ನಿಂದ ಈ ತರಹ ಉದ್ದಕ್ಕೂ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಎರಡು ಇಂಚಿನ ಅಳತೆ ಕೂಡ ಸರಿಯಾಗಿ ನೋಡಿಕೊಂಡು ಅದನ್ನು ಕಟ್ ಮಾಡಿಬಿಡಿ. ಈಗ ನೋಡಿ, ನಾನು ಎರಡು ಕಾಲಿನ ಭಾಗವನ್ನು ಕಟ್ ಮಾಡಿ ಆಗಿದೆ. ಈಗ ಇದರ ತಳಭಾಗದಲ್ಲಿ ಈ ತರಹ ನೀವು ಸ್ವಲ್ಪ ಸ್ವಲ್ಪವೇ ಎಳೆಗಳನ್ನು ಬಿಡಿಸ್ಕೋಬೇಕು. ರಿಪ್ಡ್ ಜೀನ್ಸ್ನಲ್ಲಿ ಎಳೆ ಎಳೆ ಬಿದ್ದಿರುತ್ತಲ್ವ, ಆ ತರಹ ನೀವು ನಿಮಗೆ ಎಷ್ಟು ಬೇಕೋ ಅಷ್ಟು ಎಳೆಗಳನ್ನು ಬಿಡಿಸ್ಕೋಬಹುದು. ಅಥವಾ ಒಂದು ಕತ್ತರಿಯಿಂದ ನೋಡಿ ನೀವು ಚಿಕ್ಕ ಚಿಕ್ಕದಾಗಿ ಕತ್ತರಿಸಬಹುದು. ಆಗ ಕೂಡ ಎಳೆಗಳು ಬಿಡಿಸ್ಕೊಳೋದಕ್ಕೆ ಈಸಿ ಆಗುತ್ತೆ. ಇದೇ ತರಹ ನೀವು ಎರಡೂ ಕಾಲಿನ ಭಾಗದಲ್ಲೂ ಬಿಡಿಸ್ಕೋಬೇಕು. ನೋಡಿ, ರಿಪ್ಡ್ ಜೀನ್ಸ್ನಲ್ಲಿ ಇದೇ ರೀತಿ ಇರುತ್ತೆ ಅಲ್ವಾ. ನೀವು ಟೈಲರ್ಗಳ ಹತ್ರ ಏನನ್ನಾದರೂ ಆಲ್ಟ್ರೇಷನ್ ಮಾಡೋದಕ್ಕೆ ತಗೊಂಡು ಹೋದರೆ ತುಂಬಾ ಸಮಯ ತಗೋತಾರೆ, ಹಾಗೇನೆ ದುಡ್ಡು ಕೂಡ ತುಂಬ ಕೇಳ್ತಾರೆ ಅಲ್ವಾ. ಅದರ ಬದಲಿಗೆ ನೋಡಿ, ಮನೆಯಲ್ಲಿ ನೀವೇನೇ ನಿಮ್ಮ ಪ್ಯಾಂಟ್ಗೆ ಒಂದು ಟ್ರೆಂಡಿಂಗ್ ಲುಕ್ಕನ್ನು ಕೊಡಬಹುದು. ಜೀನ್ಸ್ ಪ್ಯಾಂಟ್ಗಳಿಗಂತೂ ನಾವು ಏನು ಮಾಡಿದರೂ ಒಂದು ಫ್ಯಾಷನ್ನೇ ಅಲ್ವಾ. ನೀವು ಕೂಡ ಯಾವುದಾದ್ರೂ ಪ್ಯಾಂಟನ್ನು ಅರೆ ಇದನ್ನು ಯಾರು ಉಪಯೋಗಿಸೋದು ಅಂತ ಎತ್ತಿಟ್ಟಿದ್ರೆ ಈ ಐಡಿಯಾನ ಫಾಲೋ ಮಾಡಿ ಮತ್ತೆ ಆ ಪ್ಯಾಂಟನ್ನು ಬಳಸಬಹುದು. ನೋಡಿ, ಇಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ, ಇದು ಕರೆಕ್ಟಾಗಿ ಆ್ಯಂಕಲ್ ಲೆಂತ್ಗೆ ಫಿಟ್ ಆಗುತ್ತೆ. ಈ ವಿಡಿಯೋ ನಿಮಗಂತೂ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಲೈಕ್ ಮಾಡಿ, ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೋಸ್ಕರ Anushruthi Art Zone ನೋಡ್ತಾ ಇರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಧನ್ಯವಾದಗಳು.